ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ನಾನು ನಿಮ್ಮ ಪ್ರೀತಿಯ ಕಾವ್ಯ. ಇವಾಗ ಟೈಮ್ ಬಂದ್ಬಿಟ್ಟು 7 o'clock ಆಗಿದೆ. ಇವಾಗಿಂದ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ತೀನಿ. ಯಾಕೆ ಅಂತ ಅಂದರೆ ನಾನು ಏನೇ ಒಂದು ವ್ಲಾಗ್ಸ್ ವೀಡಿಯೋ ಹಾಕಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಬೇಗನೆ ನೋಟಿಫಿಕೇಷನ್ ಬಂದರೆ ನೋಡ್ಬೋದು ಅಂತ ಅಷ್ಟೇ. ಸೊ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಫೀಸಿಂದ ಬಂದೆ, ಬಂದ ತಕ್ಷಣ ಮಕ್ಕಳೆಲ್ಲ ಅತ್ತಿಗೆ ಮನೆಗೆ ಹೋಗಿದ್ದಾರೆ, ಹಾಲಿಡೇ ಇತ್ತು. ಹಾಗಾಗಿ ನಾನು ನಮ್ಮ ಅತ್ತಿಗೆ ಮನೆಗೆ ಕಳಿಸಿದ್ದೀನಿ. ಇಲ್ಲಾಂದರೆ ಮನೇಲೇ ಇಬ್ಬರೇ ಇರಬೇಕು, ಅವ್ರಿಗೂ ಬೋರ್ ಆಗುತ್ತೆ. ನಮ್ಮ ಅತ್ತಿಗೆ ಮನೆ ಇಲ್ಲಿಗೆ ಹತ್ತಿರ ಆಗುತ್ತೆ, ಹಾಗಾಗಿ ನಾನು ಅವ್ರ ಮನೆಗೆ ಬಿಟ್ಟಿದ್ದೀನಿ. ಅವ್ರು ಇಲ್ಲಲ್ಲ ಅಂತ ಅಂದ್ಬಿಟ್ಟು ನಾನು ನನ್ನ ಮಗಳಿಗೆ ಸ್ಕೂಲ್ ಡೇದು ಫ್ರಾಕ್ ಕೊಟ್ಟಿದ್ರು. ಅದು ಸ್ವಲ್ಪ ಫಿಟ್ಟಿಂಗು ಸ್ವಲ್ಪ ಲೂಸ್ ಆಗ್ತಾ ಇತ್ತು. ಅವಳು ಬೇಡಮ್ಮ ಹಿಂಗೆ ಇರಲಿ ಅಂತ ಹೇಳಿದ್ಲು. ಸೊ ಅದನ್ನ ತೊಗೊಂಡೋಗಿ ಇವಾಗ ಸ್ಟಿಚ್ಚನ್ನು ಅಂಗಡಿಗೆ ಹಾಕ್ಬಿಟ್ಟು, ಅಂದರೆ ಸ್ಟಿಚ್ ಮಾಡಿಸ್ಕೊಂಡು ಫಿಟ್ಟಿಂಗ್ ಎಲ್ಲ ನೀಟಾಗಿ ಇಡ್ಸ್ಕೊಂಡು, ಸೊ ಇವಾಗ ಜಸ್ಟ್ ಬಂದೆ, ಹೋಗ್ಬಿಟ್ಟು ಫೇಸ್ ವಾಶ್ ಮಾಡಿದೆ. ಇವಾಗ ನಾನು ಏನು ನೈಟ್ ಟೈಮ್ ಏನೂ ಹಚ್ಚಲ್ಲ, ಫೇಸ್ ವಾಶ್ ಮಾಡಿದ್ದೀನಿ. ಸ್ವಲ್ಪ ನಾನು ಒಂದು ಡ್ರಾಪ್ ಅಷ್ಟು ಅಷ್ಟೇ ಕೊಬ್ಬರಿ ಎಣ್ಣೆನ ಅಷ್ಟೇ ಅಪ್ಲೈ ಮಾಡ್ತೀನಿ ಮುಖಕ್ಕೆ. ನೈಟ್ ಟೈಮ್ ಏನು ಯೂಸ್ ಮಾಡಲ್ಲ ನಾನು. ನ್ಯಾಚುರಲಾಗಿ ನಾನು ಆ ಕ್ರೀಮು, ಆ ಮಾಯ್ಶ್ಚರೈಸರು, ಅದು ಇದು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ನನಗೇನು ಯೂಸ್ ಮಾಡಲ್ಲ. ಒಂದು ಒಂದು ಡ್ರಾಪ್ ಅಷ್ಟೇ ಕೊಬ್ಬರಿ ಎಣ್ಣೆ ತೊಗೊಂಡು ಸ್ಕಿನ್ನಿಗೆ ಅಪ್ಲೈ ಮಾಡಿಕೊಂಡು ನೀಟಾಗಿ ಈ ಥರ ಮಸಾಜ್ ಥರ ಮಾಡ್ಕೊತೀನಿ. ಅದೇ ನನಗೆ ಕಂಫರ್ಟಬಲ್ ಅನಿಸಿದೆ ಅಂದರೆ ನಾನು ತುಂಬ ದಿನಗಳಿಂದ ಯೂಸ್ ಮಾಡ್ತೀನಿ ಇದೇ ಥರ, ಯಾವುದೇ ಒಂದು ಕ್ರೀಮ್ ಅಪ್ಲೈ ಮಾಡೋದಿಲ್ಲ. ಹಾಗಾಗಿ ನನಗೆ ಅಡ್ಜಸ್ಟ್ ಆಗೋಗಿದೆ. ಇಷ್ಟೇ ನಂದು ನೈಟ್ ರೂಟೀನು. ಸ್ವಲ್ಪ ಲಿಪ್ ಕೇರ್ ಏನಾದ್ರೂ, ಇವಾಗ ವಿಂಟರ್ ಸೀಸನ್ ಅಲ್ವಾ, ಲಿಪ್ ಕೇರ್ ಅಷ್ಟೇ ಯೂಸ್ ಮಾಡೋದು. ಕೂದಲು ನೋಡಿ ಇಲ್ಲಿ ಎಷ್ಟು ಕರ್ಲಿ ಇದೆ, ಕರ್ಲಿ ಕೂದಲು ನಂದು. ಸ್ವಲ್ಪ ಈ ಥರ ಎಲ್ಲ ಮಸಾಜ್ ಮಾಡ್ಕೊಳ್ಳಿ, ಸ್ಕಿನ್ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆಗಿಂತ ಬೆಸ್ಟು ಒಂದು ಮಾಯ್ಶ್ಚರೈಸರ್ ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಏನೇ ಒಂದು ಯಾವುದೇ ಒಂದು ಕಂಪ್ನಿಯವರು ಮಾಯ್ಶ್ಚರೈಸರ್ ಮಾಡಿದರೂ ಕೂಡ ಅದಕ್ಕೆ ಒಂದು ಡ್ರಾಪ್ ಆದ್ರೂ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೇ ಮಾಡ್ತಾರೆ. ಸೊ ನಾವು ನ್ಯಾಚುರಲ್ ಆಗಿ ಸಿಗೋದನ್ನ ಏನಕ್ಕೆ ಬಿಡಬೇಕಲ್ವಾ? ಸೊ ಹಂಗಾಗಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೊಳ್ಳಿ, ಅಪ್ಲೈ ಮಾಡ್ಕೊಳ್ಳಿ ಫೇಸ್ಗೆ. ಸೊ ಇವಾಗ ಹೊಟ್ಟೆ ಹಸಿದಿದೆ, ಒಂದು ಗ್ಲಾಸ್ ನೀರು ಕುಟ್ಬಿಟ್ಟು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಬನ್ನಿ.
ಸಂಜೆ ಆದರೆ ಇದೇ ಥರ ರೂಟೀನ್ ಇರುತ್ತೆ. ಸೊ ಮಧ್ಯಾಹ್ನ ಅದು ರಮೇಶು ಊಟ ಮಾಡಿರ್ತಾರಲ್ಲ, ಆ ಒಂದು ತಟ್ಟೆ ಎಲ್ಲ ಪಾತ್ರೆ ಎಲ್ಲ ಸಿಂಕಿಗೆ ಹಾಕಿರ್ತಾರೆ. ಅದನ್ನು ಬಂದ್ಬಿಟ್ಟು ನಾನು ವಾಶ್ ಮಾಡ್ಕೋತೀನಿ. ಮತ್ತು ಅವರು ರೈಸು ಮತ್ತು ಸಾಂಬಾರೆಲ್ಲ ಊಟ ಮಾಡಿದ್ದು ಸ್ಟವ್ ಮೇಲೆ ಎತ್ತಿಟ್ಟಿದ್ರು. ಅದನ್ನು ನಾನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಟೀನ ಇಟ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಸ್ವಲ್ಪ ಅಂದರೆ ಹಾಲು ಬೆಳಿಗ್ಗೆ ಕಾಯಿಸಿಟ್ಟಿದ್ದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಟೀನ ಮಾಡ್ಕೊಳ್ಳೋಕ್ಕೆ ಅಂತ ಸಪ್ರೇಟು ಒಂದು ಪಾತ್ರೆನ ತೊಗೊಂಡು ಇಟ್ಕೊಂಡಿದ್ದೀನಿ. ನನಗೆ ಎಷ್ಟು ಒಂದು ಗ್ಲಾಸು ಟೀ ಎಷ್ಟಾಗುತ್ತೆ ಅಷ್ಟು ಹಾಲನ್ನ ಸೇರಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಮತ್ತು ಆ ಹಾಲನ್ನು ಕಾಯಿಸಿರಲಿಲ್ಲ, ಅದನ್ನು ಸಹ ಪಕ್ಕದ ಒಂದು ಸ್ಟವ್ ಒಲೆ ಮೇಲೆ ಇಟ್ಬಿಟ್ಟು ಅದನ್ನು ಸಹ ಕಾಯಿಸ್ಕೋತೀನಿ. ಏಕೆಂದರೆ ಇನ್ನೇನು ಮಕ್ಕಳು ಬರೋ ಟೈಮ್ ಆಯಿತು, ಮಕ್ಕಳು ಬಂದರೆ ಒಂದು ಸ್ವಲ್ಪ ಬಿಸಿ ಹಾಲಿದ್ದರೆ ಅವರಿಗೆ ಕೊಡ್ಬೋದು ಅಂತ ಅಷ್ಟೇ. ಹಾಲೆಲ್ಲ ನೀಟಾಗಿ ಕಾಯೋ ಅಷ್ಟರಲ್ಲಿ ನಾನು ಒಂದು ಗ್ಲಾಸ್ನ ನೀರನ್ನ ಇಟ್ಕೊಂಡು ಫಿಲ್ಟರಲ್ಲಿ ಕುಡಿತಾ ಇದ್ದೀನಿ. ಏನೇ ಒಂದು ನಾವು ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಗ್ಲಾಸ್ ನೀರು ಕುಡಿಯೋದ್ರಿಂದ ನಮಗೆ ಏನೋ ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತೆ ಅಂತ ಅಷ್ಟೇ. ಮತ್ತು ನಾನು ಇದು ಹಾಲು ಕಾಯ್ದಿತ್ತಲ್ಲ, ಇದಕ್ಕೆ ಸ್ವಲ್ಪ ಶುಗರು ಮತ್ತು ಯಾವುದು ಅಂತ ಅಂದರೆ ಟೀ ಸೊಪ್ಪು ನಾವು ಯೂಸ್ ಮಾಡೋದು ಬಂದುಬಿಟ್ಟು ರೆಡ್ ಲೇಬಲ್ಲು ಟೀ ಸೊಪ್ಪನ್ನ ಯೂಸ್ ಮಾಡ್ತೀವಿ. ಅದನ್ನು ಅದಕ್ಕೆ ಹಾಲಿನೊಳಗಡೆ ಸೇರಿಸ್ತಾ ಇದ್ದೀನಿ. ಅದು ನೀಟಾಗಿ ಕುದ್ರೆ ಟೀ ಸೊಪ್ಪು ಅಂದರೆ ಟೀ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಯಾವಾಗಲೂ ನಾನು ಕುಡಿಯಲ್ಲ, ರೇರು. ಹಿಂಗೆ ಒಬ್ಬಳೇ ಇದ್ದಾಗ, ಮಕ್ಕಳಿಲ್ದ ಹೋದಾಗ ಟೀ ಕಾಫಿ ಜಾಸ್ತಿ ಕುಡಿತೀನಿ. ಅವ್ರೇನಾದ್ರು ಇದ್ದರೆ, ನಾನೇನಾದರೂ ಟೀ ಕುಡಿಬೇಕಾದ್ರೆ ಅವರು ನನಗೆ ಅಮ್ಮ ಅಂತ ಕೇಳ್ತಾರೆ. ಹಂಗಾಗಿ ಮಕ್ಕಳಿಗೆ ಟೀ ಕಾಫಿ ಎಲ್ಲ ಒಳ್ಳೆಯದಲ್ಲ. ಹಾಗಾಗಿ ನಾನು ಅವರಿಲ್ಲದಾಗ ಆ ಟೈಮಲ್ಲಿ ನಾನು ಕುಡಿತೀನಿ ಜಾಸ್ತಿ. ಇಲ್ಲ ಅಂದರೆ ಮಾಮೂಲಿ ನಾನು ಟೀ ಅಥವಾ ಕಾಫಿ ಏನೂ ಕುಡಿಯಲ್ಲ. ಅವರಿಗೆ ಬರೀ ಹಾಲು ಕೊಡ್ತೀನಿ. ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಬೆಲ್ಲನ ಸೇರಿಸ್ಕೊಡ್ತೀನಿ. ಇನ್ನು ಯಾವುದೇ ಒಂದು ಇದನ್ನು ಕೊಡಲ್ಲ ನಾನು, ಹಾರ್ಲಿಕ್ಸ್ ಆಗಲಿ ಏನಾಗಲಿ ನಾನು ಕೊಡೋದಿಲ್ಲ. ಬೇಕು ಅಂತ ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಅದನ್ನು ನೀಟಾಗಿ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ, ಒಂದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೊಡ್ತೀನಿ. ಅದು ಅಂದರೆ ಅವ್ರಿಗೆ ಇಷ್ಟ ಅಂದರೆ ಕುಡಿದು ಕುಡಿದು ಅದು ಬೇಜಾರಾಗಿದ್ದರೆ ಬರೀ ಪ್ಲೈನ್ ಆಗಿರೋ ಹಾಲು ಕೊಡ್ತೀನಿ ಅಷ್ಟೇ. ಆಮೇಲೆ ಬೆಳಗ್ಗೆ ಎಲ್ಲ ಪಾತ್ರೆಯನ್ನು ವಾಶ್ ಮಾಡಿ ಇಟ್ಟಿದ್ನಲ್ಲ, ಆ ಪಾತ್ರೆಗಳನ್ನ ಇವಾಗ ಬೇರೆಡೆ ಶಿಫ್ಟ್ ಮಾಡ್ತಿದ್ದೀನಿ. ಅಂದರೆ ಸೆಲ್ಫ್ಗೆ ಇಡ್ತಾಯಿದ್ದೀನಿ. ಯಾಕೆಂದರೆ ಮಿಕ್ಕಿದ್ದು ಪಾತ್ರೆಗಳನ್ನ ತೊಳೆದ್ಬಿಟ್ಟು ಆ ಒಂದು ಟಬ್ಬಿಗೆ ಹಾಕಬೇಕಾಗುತ್ತೆ ನಾನು. ಅದಕ್ಕೋಸ್ಕರ ನಾನು ಬೆಳಗ್ಗೆ ಏನು ವಾಶ್ ಮಾಡಿಟ್ಟಿದ್ದೆ ಅದನ್ನೆಲ್ಲನೂ ಅಲ್ಲಿ ಸೆಲ್ಫಿಗೆ ಇಟ್ಬಿಟ್ಟು, ನೆಕ್ಸ್ಟು ರಮೇಶು ಮಧ್ಯಾಹ್ನ ಊಟ ಮಾಡಿದ್ರಲ್ಲ, ಆ ಒಂದು ಪ್ಲೇಟ್ಸ್ ಅಷ್ಟೇ ಇತ್ತು, ಅದನ್ನು ವಾಶ್ ಮಾಡಿಟ್ಟೆ. ಇವಾಗೆಲ್ಲ ವಾಶ್ ಮಾಡೋಷ್ಟ್ರಲ್ಲಿಗೆ ಟೀ ರೆಡಿಯಾಗಿತ್ತು. ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿಯೋಣ ಅಂತ ಒಂದು ಸೋಸ್ಕೊತಾ ಇದ್ದೀನಿ. ಏನೇ ಆದ್ರೂ ಮಕ್ಕಳಿಲ್ದ ಹೋದರೆ ತುಂಬಾ ಬೇಜಾರಾಗಿರುತ್ತೆ. ಟೈಮೆಲ್ಲ ಹೋಗೋದೇ ಇಲ್ಲ, ಟೈಮ್ ಫಾಸ್ಟಾಗಿ ಹೋಗೋದಿಲ್ಲ. ಇದ್ದರೆ ತುಂಬಾ ಗಲಾಟೆ ಮಾಡ್ತಾರೆ, ಹೊಡೆದಾಡ್ತಾರೆ. ಸೊ ಹಾಗಾದ್ರೂ ಕಷ್ಟ, ಹಿಂಗಾದ್ರೂ ಕಷ್ಟ, ಎಷ್ಟೇ ಆದರೂ ನಮ್ಮ ಮಕ್ಕಳಲ್ವ, ನಮ್ಮ ಜೊತೆನೇ ಇರಬೇಕು ಅನ್ನೋ ಆಸೆ ಅಷ್ಟೇ. ಎಲ್ಲೂ ಒಂದು ನಿಮಿಷನೂ ಬೇರೆ ಕಡೆ ಬಿಟ್ಟಿರೋದಕ್ಕೆ ಮನಸ್ಸಾಗಲ್ಲ. ಎಲ್ಲ ಆಯಿತು, ಇವಾಗ ಟೀ ಕುಡಿಯೋಣ ಬನ್ನಿ. ನಾನು ಟೀ ಕುಡಿತಾ ಇದ್ದೀನಿ, ತುಂಬಾ ಇಷ್ಟ ನನಗೆ ಟೀ ಅಂತ ಅಂದರೆ. ರೇರ್ ಕುಡಿಯೋದು ಅದನ್ನು.
ಟೀ ಜೊತೆ ಬ್ರೆಡ್.
ಒಬ್ಬಳೇ ಟೀ ಕುಡಿಯೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಏನೇ ಒಂದು ಮಾಡಿದ್ರು, ಏನೇ ಒಂದು ತಿಂದರು ಕುಡಿದ್ರೂ ಮಕ್ಕಳಿರಬೇಕು, ಇಲ್ಲ ರಮೇಶ್ ಇರಬೇಕು, ಇಲ್ಲ ಅಂತಂದರೆ ನಮಗೇನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಆದ್ರೂ ನಾನು ಒಬ್ಬಳೇ ಇದ್ನಲ್ಲ, ಬೇಜಾರಾದರೂ ಕಳಿಬೇಕು ಅಂತ ಅಂದ್ಬಿಟ್ಟು ಅವತ್ತು ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಟೀ ಜೊತೆಗೆ ನನಗೆ ಫಸ್ಟಿಂದಲೂ ಅಷ್ಟೇ ಅಮ್ಮ ಅಂದರೆ ನನ್ನ ಬಾಣಂತನದಲ್ಲಿ ಅಮ್ಮ ಟೀಗೆ ಜೊತೆ ಅಥವಾ ಕಾಫಿ ಜೊತೆ ಬ್ರೆಡ್ ಕೊಟ್ಟು ರೂಢಿ ಮಾಡಿದರು. ಆ ಒಂದು ನೆನಪು. ನಾನು ಏನೇ ಒಂದು ಕಾಫಿ ಟೀ ಇಟ್ಟರು ಕೂಡ ಕುಡಿದ್ರೂ ಕೂಡ ಬ್ರೆಡ್ ಇದ್ದರೆ ತುಂಬಾ ಖುಷಿಯಾಗುತ್ತೆ. ನನಗೆ ತುಂಬಾ ಇಷ್ಟ ಬ್ರೆಡ್ ಜೊತೆ ಆ ಟೀ ಜೊತೆ ಬ್ರೆಡ್ ತಿನ್ನೋದಕ್ಕೆ. ಹಾಗಾಗಿ ನಾನು ತಿಂತಾ ಇದ್ದೀನಿ. ಮದುವೆಗಿನ್ನ ಮುಂಚೆ ಅಮ್ಮನೇ ಎಲ್ಲ ಮಾಡಿಕೊಡೋರು ಟೀ ಕಾಫಿ ಎಲ್ಲನೂ. ಇವಾಗ ನಾವೇ ಮಾಡಿಕೊಂಡು ನಾವೇ ಕುಡಿಬೇಕಷ್ಟೆ. ಮಕ್ಕಳಿಲ್ಲ ಅಂತ ಅಂದರೆ ಮನೆಯಲ್ಲಿ ಮನೆ ನೀಟಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಬೆಳಗ್ಗೆ ಯಾವ ರೀತಿ ಮನೇನ ಇಟ್ಟೋಗಿರ್ತೀನಿ ಅದೇ ಥರ ಇರುತ್ತೆ. ಮಕ್ಳಿದ್ಬಿಟ್ರಂತೂ ನಾನು ಬರೋ ಅಷ್ಟರಲ್ಲಿ ಎಲ್ಲ ಚೆಲ್ಲಾಪಿಲ್ಲಿ ಆಗೋಗಿರುತ್ತೆ. ಅದನ್ನು ಜೋಡಿಸೋದೇ ಅರ್ಧ ಟೈಮ್ ಆಗೋಗಿರುತ್ತೆ.
ನೋಡಿ, ಇದೇ ನನ್ನ ಮಗಳದು. ಇದು frock, school day frock, purple colour ಇದೆ ನೋಡಿ. ಇದು ಸ್ಟಿಚ್ಚಿಗೆ ಕೊಟ್ಟಿದ್ದೆ, ಅಂದರೆ ಫಿಟ್ಟಿಂಗ್ ಸ್ವಲ್ಪ, ಅಂದರೆ ಬಾಡಿ ಫಿಟ್ಟಿಂಗ್ ಸ್ವಲ್ಪ ಲೂಸ್ ಆಗಿತ್ತು, ಅದಕ್ಕೋಸ್ಕರ ಟೈಟ್ ಮಾಡಲಿ ಅಂತ ಕೊಟ್ಟು ಬಂದಿದ್ದೆ. ಇವಾಗ ಟೈಟ್ ಆಯಿತು. ಅಮ್ಮ ಬೇಡಮ್ಮ ಇಷ್ಟೇ ಇರಲಿ ಏನಾಗಲ್ಲ ಅಂತ ಹೇಳಿದ್ಲು, ಬಟ್ ಕಂಫರ್ಟ್ನೆಸ್ ಇರಲ್ಲ, ಮತ್ತು ಲೂಸ್ ಲೂಸ್ ಆದರೆ ಚೆನ್ನಾಗಿ ಕಾಣಿಸಲ್ಲ. ಸೊ ನೋಡಿ ಹೇಗಿದೆ, ಹೇಗೆ ಕಾಣಿಸ್ತಿದೆ ಅಂತ. ಈ ಥರ ಫುಲ್ ಈ ಥರ ಪರ್ಪಲ್ ಕಲರು. ಸ್ಕೂಲ್ ಡೇದು ವಿಡಿಯೋನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಯಾವ ಥರ ಬಂತು ಸ್ಕೂಲ್ ಡೇ ಅಂತ, ಫಂಕ್ಷನ್ ಯಾವ ಥರ ನಡೀತು ಅಂತ. ಕಲಾಭವನದಲ್ಲಿ ಇಟ್ಟಿದ್ದಾರೆ ಹಾಸನಲ್ಲಿ. ನಮ್ಮ ಮಗಳು ಸ್ಕೂಲ್ ಬಂದ್ಬಿಟ್ಟು ಟೈಮ್ಸು ಗುರುಕುಲ CBSE school ಹಾಸನಲ್ಲಿ, ಅದು ಸತ್ಮಂಗ್ಲದಲ್ಲಿದೆ. ಅವ್ರದ್ದು ಸ್ಕೂಲ್ ಡೇ ಬಂದ್ಬಿಟ್ಟು ಕಲಾಭವನದಲ್ಲಿ ಫಿಕ್ಸ್ ಮಾಡಿದ್ದಾರೆ. ಸೊ ಸ್ಕೂಲ್ ಡೇ ಲಾಗ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೋಡಿ ಯಾವ ಥರ ಇದೆ ನನ್ನ ಮಗಳದ್ದು ಫ್ರಾಕ್ ಅಂತ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ವೈಟ್ ಕಲರ್, ಪಿಂಕ್ ಕಲರ್ ಎಲ್ಲ ಫ್ರಾಕ್ ಇತ್ತು, ಬಟ್ ಪರ್ಪಲ್ ಕಲರ್ ಇರಲಿಲ್ಲ. ಇಷ್ಟ ಆಯಿತು. ಇನ್ನೇನು school day frock ಎಲ್ಲ ಜಿಗಿ ಜಿಗಿ ಅನ್ಬೇಕಲ್ಲ, ಹಾಗಾಗಿ ಎಲ್ಲ ಫುಲ್ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತ ಈ ಕಲರ್ ಕೊಟ್ಟಿದ್ದಾರೆ. ಕಾಫಿ ಆಯಿತು, ಕಾಫಿ ಜೊತೆ ಅಲ್ಲ ಟೀ ಆಯಿತು, ಟೀ ಜೊತೆ ಬ್ರೆಡ್ ಆಯಿತು. ಇವಾಗ ಇದ್ರ ಬಗ್ಗೆ ಶೇರ್ ಮಾಡಿದ್ದೀನಿ. ಬನ್ನಿ ನನ್ನ ನೆಕ್ಸ್ಟ್ ಪ್ರೋಸೆಸ್ಸು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ.
ಬಟ್ಟೆ ಎಲ್ಲ ತುಂಬಾ ಬಟ್ಟೆ ಇತ್ತು. ಅಂದರೆ ಊರಿಗೆ ಹೋಗ್ತೀವಲ್ಲ ನಾವು ವೀಕ್ಲಿ ಒನ್ಸು, ಆವಾಗ ಬಟ್ಟೆಗಳು ಜಾಸ್ತಿ ಆಗುತ್ತೆ. ಬಟ್ಟೆಗಳನ್ನ ನಾನು ಮಷನ್ಗೆ ಹಾಕ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಒಣಗಾಕಿ ಇದ್ದೆ. ಅದನ್ನು ನಾನು ಎತ್ಕೊಳ್ಳೋವಷ್ಟು ನನಗೆ ಟೈಮ್ ಇರಲ್ಲ, ಬಂದಿರ್ತೀನಿ ಈವ್ನಿಂಗು, ಆವಾಗ ಎತ್ಕೋಬೇಕಾಗುತ್ತೆ. ಮತ್ತು ಇವಾಗ ವಿಂಟರ್ ಸೀಸನ್ ಅಲ್ವಾ, ಹಾಗಾಗಿ ಅದು ಮತ್ತೆ ನಾನು ಸಂಜೆ 5:30 ಬರೋ ಅಷ್ಟರಲ್ಲಿ ಮತ್ತೆ ಏನೋ ಒಂಥರ ಥಂಡಿ ಆ ಥರನೇ ಆಗಿರುತ್ತೆ. ಅದಕ್ಕೋಸ್ಕರ ನಾನು ರಮೇಶ್ಗೆ ಹೇಳಿರ್ತೀನಿ, ಅವರು ಒಂದೊಂದು ಸಲ ಮರ್ತೋಗಿರ್ತಾರೆ ಎತ್ತೋದನ್ನ. ಆದರೂ ನಾನೇ ಒಂದೊಂದು ಸಲ ಮರ್ತೋಗಿದ್ದಾಗ ನಾನೇ ಆ ಒಂದು ಟೈಮಲ್ಲೇ ಎತ್ಕೊಬಂದು ಇಟ್ಟಿರ್ತೀನಿ. ಅರ್ಜೆಂಟು ಟೈಮ್ ಇಲ್ಲ ಅಂತ ಅಂದರೆ ಚೇರ್ ಮೇಲೆ ಹಾಕಿ ರೂಮಲ್ಲಿ ಇಟ್ಟಿರ್ತೀನಿ.
ಎಷ್ಟೇ ಆದ್ರೂ ಎಷ್ಟೇ ಟೈಮ್ ಆದ್ರೂ ಆ ಬಟ್ಟೆಗಳನ್ನ ನಾನೇ ಫೋಲ್ಡ್ ಮಾಡಬೇಕಾಗುತ್ತೆ. ಏಕೆಂತಂದರೆ ಮಕ್ಳುಗಳು ಇನ್ನೂ ಚಿಕ್ಕವರು, ಅವರು ಆ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡೋವಷ್ಟು ಮತ್ತು ಪಾತ್ರೆ ತೊಳೆಯುವಷ್ಟು ಏನೂ ದೊಡ್ಡವರಾಗಿಲ್ಲ. ಎಲ್ಲ ಕೆಲಸನೂ ನಾನೇ ಮಾಡ್ಕೋಬೇಕು. ಮತ್ತು ಚೇರ್ ಮೇಲೆ ಜಾಸ್ತಿ ಬಟ್ಟೆ ಇತ್ತು. ನಾನೇನಾದರೂ ಪ್ರತಿಯೊಂದು ಸಲನೂ ನಾನು ಬಟ್ಟೆ ಫೋಲ್ಡ್ ಮಾಡಬೇಕಾದ್ರೆ ಲಕ್ಷಮ್ಮ ನೀಟಾಗಿ ಅವಳದು ಅಷ್ಟೇ, ಅಂದರೆ ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿಕೊಡ್ತಾಳೆ, ಅದೊಂದು ಹೆಲ್ಪು. ಮತ್ತು ದೊಡ್ಡ ದೊಡ್ಡ ಬಟ್ಟೆಗಳು ಅವರಿಗೆ ಫೋಲ್ಡ್ ಮಾಡೋಕ್ಕೆ ಬರೋದಿಲ್ವಲ್ಲ, ಅದನ್ನು ಮಾತ್ರ ನಾನು ಎಲ್ಲದನ್ನು ನೀಟಾಗಿ ಫೋಲ್ಡ್ ಮಾಡಿಟ್ಟಿರ್ತೀನಿ. ಮತ್ತು ನಮ್ಮ ಅತ್ತೆ ಎಲ್ಲ ಬಂದಿದ್ದರು ಲಾಸ್ಟ್ ವೀಕು, ಅವ್ರದ್ದು ಬಟ್ಟೆ ಎಲ್ಲ ಇತ್ತು, ಅದನ್ನು ಮಷನ್ಗೆ ಹಾಕಿ ಇವಾಗ ನೀಟಾಗಿ, ಅವ್ರದ್ದು ಸ್ಯಾರಿ ಅಲ್ವಾ, ಸೊ ಹಂಗಾಗಿ ಅದನ್ನು ಮಷನ್ಗೆ ಹಾಕಿ ಅದನ್ನೆಲ್ಲದನ್ನು ನೀಟಾಗಿ ಫೋಲ್ಡ್ ಮಾಡಿಡ್ತಾಯಿದ್ದೀನಿ. ಎಲ್ಲದು ಆಯಿತು. ಬೆಡ್ ಸ್ಪ್ರೆಡನ್ನು ಸಹ ಪ್ರತಿಯೊಂದನ್ನು ಬೆಡ್ ಸ್ಪ್ರೆಡ್ಡು ಕರ್ಟನ್ ಪ್ರತಿಯೊಂದನ್ನು ಮಷನ್ಗೆ ಹಾಕೋದ್ರಿಂದ ಅಂದರೆ ನಾವು ತಗೊಬಂದು ಮಡ್ಸೋದೇ ಅಷ್ಟೇ ಕೆಲಸ ಇರುತ್ತೆ. ಅದೊಂದು ಬೆಸ್ಟ್ ಅನಿಸುತ್ತೆ. ಇವಾಗ ವರ್ಕ್ ಮಾಡೋರಿಗೆ ಇದು ಬಟ್ಟೆನ ವಾಶ್ ಮಾಡಿಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಆದರೂ ಮಷನಲ್ಲಿ ನಮಗೆ ಕಂಫರ್ಟ್ನೆಸ್ ಇರಲ್ಲ. ಒಂದೊಂದು ಸಲ ಅದು ಯಾಕೋ ಚೆನ್ನಾಗಿ ವಾಶ್ ಆಗಲ್ಲ ಅನ್ನೋ ಒಂದು ಫೀಲ್ ಬರುತ್ತೆ. ಆದರೂ ನಮಗೆ ಟೈಮ್ ಬ್ಯಾಲೆನ್ಸ್ ಮಾಡಬೇಕಲ್ಲ, ಹಾಗಾಗಿ ಮಷನ್ಗೆ ಹಾಕಿರ್ತೀವಿ ಅಷ್ಟೇ. ಟೈಮ್ ಏನಾದರೂ ಇದ್ದಿದ್ರೆ ನಾನು ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೆ. ನಾನು ಪ್ರತಿ ಸಲ ಹ್ಯಾಂಡ್ ವಾಶ್ ಅಂದರೆ ನಂಗೆ ತುಂಬಾ ಇಷ್ಟ. ಹ್ಯಾಂಡ್ ವಾಶ್ ಮಾಡೋದ್ರಲ್ಲಿ ಸಿಗೋ ಖುಷಿ ಮತ್ತು ಅದ್ರ ಒಂದು ಬಟ್ಟೆಗಳು ಘಮ ಘಮ ಅಂದರೆ ಅದು ತುಂಬಾ ಕ್ಲೀನಾಗಿ ಇರ್ತವೆ ಅಂತ ಅಷ್ಟೇ. ಅದ್ರ ಜೊತೆ ಪಿಲ್ಲೋ ಕವರ್ನು ಸಹ ಹಾಕಬೇಕಿತ್ತು, ಅದನ್ನು ಕೂಡ ಹಾಕಿದೆ. ಇಷ್ಟೆಲ್ಲ ಕೆಲಸ ಆದಮೇಲೆ ರಮೇಶ್ ಅವರು ಬೈಕ್ ಆರನಾಯಿತು, ಮಕ್ಕಳು ಬಂದರು ಅನಿಸುತ್ತೆ.
ಎಲ್ಲಿಗೆ ಹೋಗಿದ್ರಿ?
ಸ್ಕೂಲಲ್ಲಿ.
ಹೆಂಗೆ ಬರ್ತಿದ್ದೀರಾ?
ನಾನ್ ಮುಸ್ಲಿಂ.
ನೀನು ಮುಸ್ಲಿಮಾ?
ಹಿಂದೂಸ್.
ಹಿಂದೂಸಾ? ಎಷ್ಟು ದಿನ ಆಗಿತ್ತು ಹೋಗಿ, ಈಗ ಬರ್ತಿದ್ದೀರಾ ಮತ್ತೆ? ಹಾಂ,
ಹೊಸ ಕಾಲೇಜು ತಂದಿದ್ದಾರೆ ಅಲ್ಲಿ.
ಓ, ಹೊಸ ವರ್ಷದ ಕ್ಯಾಲೆಂಡರ್ ಅಲ್ವಾ ಅದು? ಎಲ್ಲಿ? ವಾವ್, ಹೊಸ ವರ್ಷದ ಕ್ಯಾಲೆಂಡರ್ ನೋಡೇ ಇಲ್ಲ ಮಗಳೇ, ನೀನು ತೋರಿಸಿದ್ಕೆ ನಾನು ನೋಡಿದ್ದು.
ನೆನ್ನೆ ತಂದಿದ್ದು.
ನೆನ್ನೆ ತಗೊಬಂದ್ರಾ? ಯಾಕೆ ಬಂದ್ರಿ?
ನೆನ್ನೆ ನೋಡಿ.
ಅಲ್ಲೇ ಇರಬೇಕಿತ್ತು ಅತ್ತಿಗೆ ಮನೇಲಿ, ಅತ್ತೆ ಮನೇಲಿ. ಹಾಂ, ಯಾಕೆ ಬಂದ ತಕ್ಷಣ ಮಲಗ್ತಿದ್ಯಲ್ಲ?
ಇಲ್ಲ,
ಎಲ್ಲಿ ತನು?
ತನು ಮನೇಲಿ.
ಯಾಕೆ ಬರಲಿಲ್ಲ ಅವಳು? ನೋಡಿಲ್ಲಿ ಬಟ್ಟೆ ಎಲ್ಲನೂ ಸೋಫಾ ಮೇಲೆ ತಂದುಬಿಟ್ಟು ಹೆಂಗೆ ಬಿಸಾಡಿದ್ದೀರ? ಹಾಂ, ನೋಡಿಲ್ಲಿ ಬಂದ ತಕ್ಷಣ ಬಂದರು, ಜರ್ಕಿನೆಲ್ಲನೂ ಬಿಸಾಕಿ ಸೋಫಾ ಮೇಲೆ ಬಿಚ್ಚಾಕಿದ್ರು.
ಅಮ್ಮ, ಇದು ಸ್ವಲ್ಪ ನೋಡ್ತೀನಿ.
ಏನು ನೋಡ್ತೀಯಾ?
ಏನು ತಂದಿದ್ದೀರ ಅಂತ
ಅಕ್ಕೊಂದು ಸ್ಕೂಲ್ ಡೇದು. ಏನು ನೋಡೋದಿಲ್ಲ ಅದು.
ನೋಡ್ತೀನಿ ಸ್ವಲ್ಪ. ಇದು ಯಾರು ಕೊಟ್ಟಿದ್ದು?
ಯಾವುದನ್ನ?
ಇದು
ಅಕ್ಕಂಗೆ ಏರ್ ಬ್ಯಾಂಡು. ಏನು ಮೇಕಪ್ ಎಲ್ಲ ಮಾಡಿದೀಯಾ? ಲಿಪ್ಸ್ಟಿಕ್ ಎಲ್ಲನೂ ಹಾಕಿದೀಯಾ? ಏನು ಸಮಾಚಾರ?
ಅಮ್ಮ, ಏನಮ್ಮ?
ಇಟ್ಟಿದ್ದೆ ಒಳಗಡೆ.
ಇದು ಬಳೆ ಅಲ್ಲ.
Sit properly, sit properly.
ಇದು ಬಳೆ ಅಲ್ಲ, ಬ್ಲ್ಯಾಕ್ ಲೈಟ್. ಬಳೆ.
ಏನು? What?
Black light.
Not blast light.
ಚಿಕ್ಕವಳಂತೂ ತುಂಬಾ ಮಾತಾಡ್ತಾಳೆ ನನ್ನ ಜೊತೆ, ದೊಡ್ಡವಳಿಗಿಂತ ಅವಳು ಮಾತಾಡ್ತಾಳೆ. ಅವಳು ಬರೀ ದೊಡ್ಡವಳು ಬರೀ ಅಳೋದೇ ಆಗುತ್ತೆ.
ಅದು ಅಲ್ಲ, ಬ್ಯಾಂಗಲ್ ಅದು.
ಬ್ಯಾಂಗ್.
ಬ್ಯಾಂಗಲ್ ಏನಕ್ಕೆ ಬಂದಿದ್ದು?
ಅಮ್ಮ, ನನಗೆ ಟೈಟ್ ಆಗ್ತಾ ಇದೆ.
ಅದು ಅಕ್ಕನ್ಗೆ ಆ ಥರ ವೇರ್ ಮಾಡೋದಲ್ಲ, ಅಕ್ಕ ತೋರಿಸ್ತಾಳೆ ನೋಡು. ಹಾಂ ಲಕ್ಷು, ಲಕ್ಷು ಸಿ.
ಕೈ ಕೊಡು. ಅಮ್ಮ, ಲಿಪ್ಸ್ಟಿಕ್ ನೋಡಿ.
You super ಮಗಳೇ, ನೈಸ್. ಯಾರು ಹೇರ್ ಸ್ಟೈಲ್ ಮಾಡಿದ್ದು ಆ ಥರ?
ಅವಳೆ.
ನೀನೇ ಮಾಡ್ಕೊಂಡಾ?
ಹೌದು.
ವಾವ್, ಯಾರು ಅಪ್ಪಕ್ಕ ಬಂದಿದ್ರಾ?
ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ ನೋಡು.
ಓಹ್, ಮೆಹಂದಿ ಯಾರು ಬಿಡಿಸಿದ್ದು? ಮೆಹಂದಿ ಯಾರು ಬಿಡಿಸಿದ್ದು, ಬಿಡಿಸ್ಕೊಟ್ಟಿದ್ದು?
ಅಕ್ಕ.
ವಿವಿನಾ? ಖಾಲಿ ಮಾಡಿದ್ರೆ ಎಲ್ಲ ಅವೇ ಹಾಕೊಂಡು.
ಅದು ಅಲ್ಲೇ ಬೂದಲ್ಲಿ ಬಿತ್ತು ಅಂದ್ವಿ.
ಖಾಲಿ ಆಗಿತ್ತದು?
ಹೌದು.
ಹೌದು. ಲೆನಿಶಾ,
ಗಣೇಶನ ಹೊತ್ಕೊಂಡು ಅವಳು ಮಾಮೂಲಿ ತರ ಹಿಂಗ್ ಬಿಡಿಸ್ಕೊಬಿಟ್ಟು ಇಲ್ಲಿಗೆ.
ಲೆನಿಶಾ ಅವರು ಹೋದ್ರ ಮನೆಗೆ? ಅತ್ತೆ ಏನು ಮಾಡಿತ್ತು ಸ್ಪೆಷಲು? ಸಿಟ್ ಪ್ರಾಪರ್ಲಿ.
ನೆನ್ನೆ ಮಾಡಿತ್ತು.
ಏನು ಮಾಡಿದರು?
ಚಿಕನ್.
ಚಿಕನ್ ಮಾಡಿದ್ರ ನಿನ್ನೆ?
ಹೌದು.
ತಿಂದ ನೀಟಾಗಿ?
ಇದು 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 ಕೊಡಕ್ಕಾಗ್ದಿಲ್ಲ ಅಂತ ನೆನ್ನೆ ಎಲ್ಲಾರ್ದು ಕರ್ದಿ ತಿನ್ಸಿದ್ವಿ.
ಅಕ್ಕ ತಲೆ ಸ್ನಾನ ಮಾಡಿಲ್ಲ ಅಲ್ವಾ? ಹೇರ್ ವಾಶ್ ಮಾಡಿಲ್ಲ ಅಲ್ವಾ ವಿವಿ? ಏನು ಮಾಡ್ತಿದ್ದೀಯಾ? ಓ ಮಗಳು, ಅದು ಬೆಡ್ ಸ್ಪ್ರೆಡ್ಡಿಗೆಲ್ಲ ಆಗುತ್ತೆ.
ಅಮ್ಮ,
ನೈಸ್, ಸೂಪರ್.
ಇದನ್ನೆಲ್ಲ ಹಾಕೊಳ್ಳೋದಲ್ಲ, ಇದನ್ನ ಹಾಕೋ.
ಹ್ಞೂ, ಐಲೈನರ್ ಅದು. ಬಾಯ್ ಮಾಡು, ಹಾಯ್ ಮಾಡು ಮಗಳು.
ಹಾಯ್, ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ ಅಂತ ಹೇಳು.
ನಾನು ಇದು ಫಸ್ಟ್ ಹೇಳ್ಬೇಕಾಗಿ.
ಫಸ್ಟ್ ಹೇಳ್ಬೇಕಾಗಿತ್ತಲ್ವಾ, ನಾನು ಹಾಯ್ ಮಾಡು ಅಂತ ಹೇಳಲೇ ಇಲ್ಲ ಅಲ್ವಾ? ಸಾರಿ ಕೇಳು.
ಸಾರಿ,
ತಪ್ಪಾಯಿತು, ಫಸ್ಟೇ ಹೇಳ್ಬೇಕಾಗಿತ್ತು, ನಾನು ಹಾಯ್ ಮಾಡಬೇಕಾಗಿತ್ತು ನಿಮ್ಮೆಲ್ರಿಗೂ ಅಂತ ಹೇಳು.
ತಪ್ಪಾಯ್ತು. ನಾನು ಹಾಯ್ ಬರ್ಬೇಕಿತ್ತು ಎಲ್ಲರಿಗೂ.
ಸಾರಿ.
ಸಾರಿ.
ಮಗಳು ಬ್ಯಾಂಗಲ್ ಚೆನ್ನಾಗಿದ್ದೀಯಾ?
ಹೌದು.
ತೋರಿಸು ಯಾವ ಥರ. Wow, nice. Which colour that?
Purple.
ನೀಟಾಗಿ ಕುತ್ಕೋಬೇಕು, ಆ ಥರ ಕುತ್ಕೋಬಾರ್ದು, ಕಾಲೆಲ್ಲ ಆಮೇಲೆ ಚೆನ್ನಾಗಿ ಬರಲ್ಲ. ನೀಟಾಗಿ ಕುತ್ಕೋಬೇಕು.
ಪರ್ಪಲ್ ಕಲರ್ ಅಲ್ಲ, ಅದು ಯಾವ ಕಲರು?
ಅಲ್ಲ, brown.
ಅಪ್ಪ.
Not brown. Not brown. Purple.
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 ಅದಕ್ಕೆ ಮನೆಯಿಂದ ಬಂದ ಮಕ್ಕಳನ್ನ ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಡು ಕೂತ್ಕೊಂಡೆ. ವಿವಿ ಬೇಜಾರು ಮಾಡ್ಕೋತಾ ಇದ್ಲು, ಅಮ್ಮ ಹೇರ್ ವಾಶ್ ಮಾಡಿಕೊಟ್ಟಿಲ್ಲ ಅಂತ. ಮತ್ತು ಬೆಳಗ್ಗೆ ಅವಳು ಹೇರ್ ವಾಶ್ ಮಾಡೋಣ ಅಂತಂದರೆ ಬೇಡ ಅಂದ್ಲು. ಸೊ ಇದಾಗಿತ್ತು ನನ್ನ ಒಂದು ರೂಟೀನು. ಯಾವ ರೀತಿ ಬಂತು, ನನ್ನ ಒಂದು ರೂಟೀನ್ ಹೇಗಿತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.